ಸಮಸ್ತ ನಾಡಿನ ಜನತೆಗೆ ಶ್ರೀ ಅದಿತಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಬಗ್ಗೆ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು 21-11-2025, ಶುಕ್ರವಾರ, ದಕ್ಷಿಣಾಯನ ಶರದೃತು, ಶ್ರೀ ವಿಶ್ವವಸುನಾಮ ಸಂವತ್ಸರದ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಪಾಡ್ಯತಿಥಿ ಈ ದಿನ. ಈ ದಿನ ಅನುರಾಧ ನಕ್ಷತ್ರ ಇದೆ. ಈ ದಿನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಷ್ಠಾನವನ್ನು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ನೀವು ಮಾಡಬೇಕಾಗ್ತದೆ. ಮಾಡಿ ನೋಡಿ ನೋಡಿ, ಆವಾಗ ಎಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲಿ ಸಾಂಸಾರಿಕ ಜೀವನ ಎಷ್ಟು ಲವಲವಿಕೆಯಾಗಿರ್ತದೆ ಅಂತದನ್ನು ನೀವೇ ಪರೀಕ್ಷೆ ಮಾಡಿ ಒಂದು ಕಮೆಂಟ್ ಹಾಕಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಲೈಕ್ ಕೊಡಿ, ನಿಮ್ಮ ಮನದ ಆಳವನ್ನು ನಮ್ಮ ಹತ್ರ ಹಂಚ್ಕೊಳ್ಳಿ. ಏನು ಕರೆಕ್ಟಾಗಿ ಬರ್ತಾ ಇದೆಯಾ, ಜ್ಯೋತಿಷ್ಯ ಕಾರ್ಯಕ್ರಮ ಚೆನ್ನಾಗಿದೆಯಾ, ನಾನು ಹೇಳ್ತಕ್ಕಂಥದ್ದು ಏನಾದರೂ ನಿಮಗೆ ಖುಷಿ ತರುತ್ತಾ, ಇಲ್ಲ ದುಃಖ ತಗೊಂಬತ್ತಾ, ಇಲ್ಲ ನಾನು ಚೆನ್ನಾಗಿ ಹೇಳ್ತಾ ಇಲ್ವಾ, ಯಾವ್ದಾದ್ರು ಒಂದು ಕಮಿಟ್ಮೆಂಟ್ ಹಾಕಿ. ಆದರೆ ನೀವು ಕಮೆಂಟೇ ಮಾಡಲ್ಲ, ಅದೇ ನಮಗೆ ಇವಾಗ ತುಂಬ ಬೇಜಾರಾಗ್ತಕ್ಕಂಥದ್ದು. ಕಾಮೆಂಟ್ ಹಾಕ್ಬೇಕಲ್ವಾ, ಯಾಕಂದರೆ ಹಿಂಗೈತೆ ಗುರುಗಳೇ, ಈ ರೀತಿ ಇದೆ ಅಂದ್ಬಿಟ್ಟು ನೀವು ತಿಳಿಸಿದ್ರೆ ತಾನೇ ನಮಗೆ ಆಗೋದು. ಅದರಿಂದನೇ ದಯವಿಟ್ಟು ತಿಳಿಸಿ. ನೋಡಿ, ಈ ದಿನ ಶುಭ ಕಾಲ ಬಂದು 9ರಿಂದ 10:30ರವರೆಗೂ, 12ರಿಂದ 1:30ರವರೆಗೂ ಒಳ್ಳೆ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊಂಬಿಡಿ. ಬಂಧುಗಳೇ, ಈ ದಿನ ನನ್ನ ತಾಯಿಯ ಜಗನ್ಮಾತೆಯ ಮಹಾಲಕ್ಷ್ಮಿಯ ವಾರ ಆಗಿರೋದ್ರಿಂದ ಶುಕ್ರವಾರ ದಿನ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಆ ತಾಯಿಯ ಮನಸ್ಸಿನಲ್ಲಿ ಹೃದಯ ಸಿಂಹಾಸನದಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನ 12 ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು ತುಂಬ ಚೆನ್ನಾಗಿರ್ತದೆ, ಖುಷಿಯಾಗಿರ್ತೀರ. ಯೋಚನೆ ಮಾಡೋದೇನು ಬೇಡ, ನಿಮಗೆ ಆದಂಥ ಒಂದು ಎಲ್ಲೋ ಒಂದು ಜಾಗದಲ್ಲಿ ಒಳ್ಳೇದಾಗ್ತಕ್ಕಂಥದ್ದು, ಆ ಯೋಚನೆ ಅಂತಕ್ಕಂಥದ್ದೇ ಇರಲ್ಲ ನಿಮಗೆ, ಖುಷಿಯಾಗಿರ್ತೀರ ನೀವು. ವೃಷಭ ರಾಶಿಯವರಿಗೆ ಬೇರೆಯವ್ರಿಗೆ ಕಾಳಜಿ ತಗೋತೀರ ನೀವು, ಬೇರೆಯವ್ರಿಗೆ ಅವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತೀರಿ. ಮಿಥುನ ರಾಶಿಯವರಿಗೆ ವಿಜೃಂಭಣೆ ದಿನ. ಈ ದಿನ ಸಂತೋಷವಾಗಿ ಖುಷಿ ಖುಷಿಯಾಗಿರ್ತೀರಿ. ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು, ಯಾರು ಹೊಸ ಹೊಸ ಸ್ನೇಹಿತರುಗಳು, ಬಂಧು ಮಿತ್ರರೊಡನೆ ಆಗಮನವಾಗ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ ಈ ದಿನ. ಕಟಕ ರಾಶಿಯವ್ರಿಗಂತೂ ಈ ದಿನ ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿ, ಕೋಪಕ್ಕೆ ಉದ್ರೇಕಕ್ಕೆ ಮನಸ್ಸು ಕೊಡೋಕ್ಕೋಗ್ಬೇಡಿ ದಯವಿಟ್ಟು. ಇನ್ನು ಸಿಂಹರಾಶಿಯವರಿಗೆ ಅದೃಷ್ಟದ ದಿನ ಅಂತಲೇ ಹೇಳ್ಬೋದು. ಈ ದಿನ ತುಂಬಾ ಚೆನ್ನಾಗಿದೆ ನಿಮಗೆ. ಅದರಲ್ಲೂ ಮಕೆ ನಕ್ಷತ್ರದಲ್ಲೇ ಇರೋರ್ಗಂತೂ ತುಂಬ ಚೆನ್ನಾಗಿರ್ತೀರ ಈ ದಿನ. ಇನ್ನು ಕನ್ಯಾ ರಾಶಿಯವ್ರಿಗೆ ಸಾಧನೆ ತೋರಿಸುವಂಥ ದಿನ, ನೀವು ಅಚೀವ್ಮೆಂಟ್ ಮಾಡೇ ಮಾಡ್ತೀರಿ ಈ ದಿನ. ಆ ಥರ ಎಳ್ಳಷ್ಟು ಏನು ಪ್ರಾಬ್ಲಮೇ ಇಲ್ಲ, ತುಂಬ ಚೆನ್ನಾಗಿರ್ತೀರ. ತುಲಾ ರಾಶಿಯವರಿಗೆ ಮಹತ್ವದ ದಿನ, ನೀವು ಕೊಡ್ತಕ್ಕಂಥ ಮಾತಿಂದ ನಿರ್ಧಾರವಾಗಿ ಅವಲಂಬಿತರಾಗ್ತೀರ. ಇನ್ನು ವೃಶ್ಚಿಕ ರಾಶಿಯವರಿಗೆ ಬೇರೆಯವ್ರ ಮೇಲೆ ಅನುಮಾನವನ್ನು ಬಿಡಿ, ಅಂದರೆ ಬೇರೆಯವ್ರ ಮೇಲೆ ಕೋಪ ಮಾಡ್ಕೊಳ್ಳೋದಾಗಲಿ, ಅನುಮಾನದಿಂದ ನೋಡೋದಾಗಲಿ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ ಈ ದಿನ. ಧನುಷ್ಯ ರಾಶಿಯವ್ರಿಗಂತೂ ನಿಮಗೆ ಈ ದಿನ ಸ್ವಲ್ಪ ಮಟ್ಟಿಗೆ ನೋವಾಗ್ತಕ್ಕಂಥದ್ದು, ಯೋಚನೆ ಆಗ್ತಕ್ಕಂಥದ್ದು, ಫೀಲಿಂಗ್ ಆಗ್ತಕ್ಕಂಥದ್ದು, ತುಂಬ ದುಃಖಕರವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು. ಹುಷಾರಾಗಿರಿ, ನೋಡ್ಕೊಳ್ಳಿ. ಯಾವಾಗಲೂ ಖುಷಿಯಾಗಿರಿ, ಯಾವುದು ಯೋಚನೆ ಮಾಡೋದು ಬೇಡ. ಧನುಷ ರಾಶಿಯವರು ಚೆನ್ನಾಗಿರಿ ನೀವು. ಇನ್ನು ಮಕರ ರಾಶಿಯವರಿಗೆ ದಯೆ, ಕರುಣೆ, ವಾತ್ಸಲ್ಯದಿಂದ ಕೂಡಿರ್ತೀರಿ ಈ ದಿನ. ಕುಂಭರಾಶಿಯವ್ರಿಗಂತೂ ಈ ದಿನ ಹೊಸ ಹೊಸ ಸ್ನೇಹಿತರುಗಳು, ಹೊಸ ಹೊಸ ಪರಿಚಯದವರೆಲ್ಲ ಬರ್ತಾರೆ ಈ ದಿನ. ಇನ್ನು ಮೀನ ರಾಶಿಯವ್ರಿಗಂತೂ ಉತ್ತಮವಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಈ ದಿನ. ತುಂಬ ಚೆನ್ನಾಗಿರ್ತಾರೆ. ಹೀಗೆ 12 ರಾಶಿಗಳಿಗೆ ಫಲಾಫಲಗಳುಂಟು. ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಇಡೀ ಲೋಕನೇ ಸುಭಿಕ್ಷಿತವಾಗಿರಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಬಂಧುಗಳೇ, ಈ ದಿನ ಗೋಧೂಳಿ ಸಮಯದಲ್ಲಿ ಅಂದರೆ 6:15ರಿಂದ 6:45, 7 ಗಂಟೆ 7:30 ಒಳಗಾಗಿ ನಿಮಗೊಂದು ವಿಶೇಷವಾಗಿರ್ತಕ್ಕಂಥ ಅನುಷ್ಠಾನ ಅಂದರೆ ಈ ದಿನ ಚಂದ್ರ ದರ್ಶನವನ್ನು ಮಾಡಬೇಕು ನೀವು. ಮನಸ್ಕಾರಕ ಚಂದ್ರ, ಆ ಚಂದ್ರನ ಇವತ್ತು ಅಮಾವಾಸ್ಯೆಯ ಪಾಡ್ಯ ದಿನ ಆಗಿರೋದ್ರಿಂದ ಚಂದ್ರನ ದರ್ಶನ ಮಾಡಿದ್ರೆ ನಿಮ್ಮ ದಾಂಪತ್ಯ ಸುಖ ಚೆನ್ನಾಗಿರುತ್ತೆ. ಯಾರ್ಯಾರಿಗೆ ಮಕ್ಕಳು ಇಲ್ಲದೆ ಇರ್ತಕ್ಕಂಥವ್ರು ಈ ದಿನ ಪಾಡ್ಯದಲ್ಲಿ ಮಕ್ಕಳು ಇಲ್ಲದೆ ಇರ್ತಕ್ಕಂಥ ಗಂಡ ಹೆಂಡ್ತಿರು ಇಬ್ಬರೂ ಚಂದ್ರನಿಗೆ ಮಾಡಿ ಮೇಲೆ ನಿಂತ್ಕೊಂಡು ಪೂಜೆಯನ್ನು ಮಾಡಿ ಅಕ್ಷತೆಯನ್ನು ಮಾಡಿಕೊಂಡು ಮನೆ ಮೇಲೆ ನಿಂತ್ಕೊಂಡು ಆ ಚಂದ್ರನಿಗೆ ದಧಿಶಂಕರ ತುಷಾರಂಭಂ ಶಿರೋಧರಣ ಬಸಂಭವಂ ನಮಾಮಿ ಶಶಿನಂ ಶಂಭೂರ್ಮುಕುಟಭೂಷಣಂ. ಆ ಶಂಭು ಆ ಒಂದು ಶಿರದ ಮೇಲೆ ಮುಕುಟವನ್ನಾಗಿರ್ತಕ್ಕಂಥವನೇ ಚಂದ್ರನೇ, ನಮ್ಮ ಬಾಳಲ್ಲಿ ಚಂದ್ರನಂಥ ಮಗನ ಕೊಡಿ ಅಂತ ಪ್ರಾರ್ಥನೆ ಮಾಡ್ತಿರೋ, ಯಾರ್ಯಾರಿಗೆ ಸಂತಾನ ಹೀನದಲ್ಲಿ ನರಳಾಡ್ತಾ ಇದ್ದೀರೋ ಅವರೆಲ್ಲ ಚಂದ್ರ ಎಲ್ಲಿ ನೀಟಾಗಿ ಕಾಣ್ತಾನೆ ಅಲ್ಲೋಗಿ ಅಕ್ಷತೆಯಿಂದ ಪ್ರಾರ್ಥನೆ ಮಾಡಿಕೊಂಡು ನೀವು ಪೂಜೆ ಮಾಡಿದ್ದೆ ಆದರೆ ಖಂಡಿತ ನಿಮಗೆ ಸಂತಾನ ಪ್ರಾಪ್ತಿಯಾಗುತ್ತೆ, ದಾಂಪತ್ಯ ಸುಖ ಚೆನ್ನಾಗಿರುತ್ತೆ. ಇದು ಕಟ್ಟಿಟ್ಟ ಬುತ್ತಿ, ನೀವು ಮಾಡಿ ನೋಡಿ, ನನಗೆ ಹೇಳಿ, ಖಂಡಿತವಾಗಿ ಒಳ್ಳೆಯದಾಗಲಿ ನಿಮಗೆ, ಎಲ್ಲರಿಗೂ ಒಳ್ಳೆಯದಾಗಲಿ.